ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ 19, 2025ರಂದು ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರ ಸಂಘದ ವತಿಯಿಂದ ಕಬ್ಬು ಬೆಳೆಗಾರ ರೈತರ ಸಮಸ್ಯೆ ಬಗೆಹರಿಸುವಂತೆ ಹೊಸ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಅತ್ತ ಹಳ್ಳಿ ದೇವರಾಜ್, ಪಿ ಸೋಮಶೇಖರ್, ಬರಡನಪುರ ನಾಗರಾಜ್, ವೆಂಕಟೇಶ್, ಮಂಜುಗೌಡ, ಸೂರಿ, ನಂಜುಂಡಸ್ವಾಮಿ, ಸೋಮಶೇಖರ್, ಎನ್ ನಾಗೇಶ್, ಮಹದೇವ್, ಕೆಲವರು ರೈತರುಗಳು ಭಾಗಿಯಾಗಿದ್ದರು.
ಇವತ್ತು ಮೈಸೂರಿನ ಜಿಲ್ಲಾ ಘಟಕದ ವತಿಯಿಂದ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದ mysuru ಜಿಲ್ಲಾ ಘಟಕದ ವತಿಯಿಂದ ಇವತ್ತು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕೆ ಅಂದ್ರೆ ನಿದ್ದೆ ಮಾಡ್ತಾ ಇದೆ ಜಿಲ್ಲಾಡಳಿತ, ಇದ್ದೂ ಕೂಡ ಸತ್ತಂತಿದೆ ಜಿಲ್ಲಾಡಳಿತ. ಅದಕ್ಕೋಸ್ಕರ ಎಚ್ಚರಿಸಿಕೋಸ್ಕರ ನಾವು ಈ ಒಂದು ಜಿಲ್ಲಾ ಘಟಕದ ವತಿಯಿಂದ ಕಬ್ಬಿನ ಬಾಕಿ ಏನು ಕಳೆದ 23-24ನೇ ಸಾಲದ 150 ರೂಪಾಯಿ ಏನು ಕಬ್ಬಿನ ಬಾಕಿ ಹಣ ಇತ್ತು, ಅದನ್ನು ನಾವು ಕೊಡಿಸ್ತೀವಿ ಅಂತ ಹೇಳಿ ನ್ಯಾಯಾಲಯದಲ್ಲಿದೆ ಅಂತ ಹೇಳಿ ಹಿಂದಿನ ಸರ್ಕಾರ ಬೊಬ್ಬೆ ಹೊಡಿತಾ ಇತ್ತು. ಅದನ್ನು ಕೂಡ ನಮ್ಮ ಸಂಘಟನೆ ವತಿಯಿಂದ ಹೋರಾಟ ಮಾಡಲಾಗಿ ನ್ಯಾಯಾಲಯದಲ್ಲಿ ನಮ್ಮ ವಕೀಲರು ಕೂಡ ಸಮರ್ಥವಾಗಿ ಮಂಡನೆ ಮಾಡಿದ ಪರಿಣಾಮ ಸರ್ಕಾರಕ್ಕೆ ಚೀಮಾರಿ ಆಗ್ತು ಕೋರ್ಟು. ಏನಂತ ಕಬ್ಬು ಬೆಳೆಗಾರರಿಗೆ ಏನು ಬಾಕಿ ಹಣ ಇದೆ ಕೊಡ್ತೀವಿ ಅಂತ ಏನು ಹೇಳಿ ಹಿಂದಿನ ಸರ್ಕಾರ ಹೇಳಿತ್ತು, ಅದೇ ರೀತಿ ನೀವು ಕೊಡಿಸಿ ಅಂತ ಹೇಳಿ ಚೀಮಾರಿ ಹಾಕಿದ ನಂತರ ಇದೇ ಸರ್ಕಾರ, ಹಾಲಿ ಇರೋಂಥ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಏನು ನಾವು ಕೊಡಿಸ್ತೀವಿ ಈ ಒಂದು ಕಬ್ಬಿನ ಬಾಕಿ 150 ರೂಪಾಯಿ ಏನಿದೆ ರಾಜ್ಯಾದ್ಯಂತ ಸುಮಾರು 950 ಕೋಟಿ ಬಾಕಿ ಇದೆ, ಆ 950 ಕೋಟಿನೂ ಕೂಡ ಕೊಡಿಸ್ತೀವಿ ಅಂತ ಹೇಳಿ ಕೋರ್ಟ್ಗೆ ಮನವಿ ಮಾಡ್ಕಂತು ನಾವೇ ಕೊಡಿಸ್ತೀವಿ, ಇದನ್ನ ವಿಡ್ರಾ ಮಾಡ್ಕೊಂತೀವಿ ಅಂತ ಹೇಳಿ ಸರ್ಕಾರ ವಿಡ್ರಾ ಮಾಡ್ಕೊಂಡು ಒಂದ್ ಕಡೆ ಈಗ ಇನ್ನೂ ಕೂಡ 2 ವರ್ಷ ಕಳೀತಾ ಬಂದ್ರು ಕೂಡ ಇನ್ನೂ ಕೂಡ ರೈತರಿಗೆ ಕಬ್ಬಿನ ಬಾಕಿ 150 ರೂಪಾಯಿ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ? ಈಗಾಗಲೇ ಕಾರ್ಖಾನೆ ಪ್ರಾರಂಭ ಆಗಿ 2 ತಿಂಗಳಾಯ್ತು, ಕಬ್ಬು ನುರಿತಾ ಇದೆ. ಸುಮಾರು ಕಳೆದ ಬಾರಿಗಿಂತ ಹೆಚ್ಚು ಬೇಡಿಕೆ ಇದೆ ಕಬ್ಬಿಗೆ. ಅದಕ್ಕೆ ಈ ಒಂದು ವಿಚಾರ ಇದ್ರೂ ಕೂಡ, ಸಮಸ್ಯೆ ಇದ್ರೂ ಕೂಡ ಜಿಲ್ಲಾಡಳಿತ ಯಾಕೆ ಕಣ್ಮುಚ್ಚಿ ಕೂತಿದೆ? ಇದಕ್ಕೆ ಜಿಲ್ಲಾಡಳಿತನೇ ಕಾರಣ, ಮೂಲ ಕಾರಣ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಕಾರ್ಖಾನೆಗಳಿಗೆ ಲೈಸೆನ್ಸ್ನ ಪ್ರತಿ ವರ್ಷ ರಿನ್ಯೂವಲ್ ಮಾಡೋಂಥದ್ದು ಜಿಲ್ಲಾಡಳಿತದ ಅಡಿಗೆ ಬರ್ತದೆ ಅದು. ಹೆಂಗೆ ಅವರು ಕಾರ್ಖಾನೆ ಆರಂಭ ಮಾಡಿದ್ರೆ ನೀವು ರಿನ್ಯೂವಲ್ ಮಾಡದಂತೆ? ಇದನ್ನು ನಮಗೆ ಪ್ರಶ್ನೆಗೆ ಉತ್ತರ ಕೊಡಬೇಕು. ಆಮೇಲೆ ಕಬ್ಬಿನ ಉಪ ಉತ್ಪನ್ನ ಬಾಕಿ, ಉಪ ಉತ್ಪನ್ನಗಳದ್ದು ಸುಮಾರು ಕಳೆದ 3 ವರ್ಷದಿಂದಲೂ ಕೂಡ ಉಪ ಉತ್ಪನ್ನ ಕೊಟ್ಟಿಲ್ಲ. ಉಪ ಉತ್ಪನ್ನಗಳದ್ದು ಬಾಕಿ ಹಣ ಬಣ್ಣಾರಿ ಸಕ್ಕರೆ ಕಾರ್ಖಾನೆ ಒಂದರಲ್ಲೇ ಸುಮಾರು 30ರಿಂದ 40 ಕೋಟಿ ನಮ್ಮ ಜಿಲ್ಲೆಯ ಕಬ್ಬು ಬೆಳೆಗಾರರಿಗೆ ಕೊಡಬೇಕು. ಅದನ್ನು ಯಾಕೆ ಇನ್ನೂ ಕೊಟ್ಟಿಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಮತ್ತೆ FRP ಮೇಲಿನ ದರನ ರಾಜ್ಯ ಸರ್ಕಾರ SIP ಮುಖಾಂತರ ಏನು ರಾಜ್ಯ ಸಲಹಾ ಮಂಡಳಿ ಇದೆ, ಇದು ಕೂಡ FRP ಮೇಲೆ ಬೆಲೆ ನಿಗದಿ ಮಾಡಬೇಕು, ಅದನ್ನು ಕೂಡ ಮಾಡಿಲ್ಲ. ಒಂದ್ ಕಡೆ ಕಬ್ಬು ಹರಿತಾ ಇದೆ, ಒಂದ್ ಕಡೆ ಕಬ್ಬು ಸಿಗ್ತಾ ಇಲ್ಲ, ಕಾರ್ಖಾನೆ ಅವ್ರಿಗೆ ಇದಾಗ್ತಾ ಇದೆ. ಮತ್ತೆ ರೈತರು ಕೂಡ ದಾರಿ ತಪ್ಪಿಸಂತ ಕೆಲಸ ಮಾಡಿ ಸರ್ಕಾರ ಇರ್ಬೋದು ಮತ್ತೆ ಕಾರ್ಖಾನೆ ಇರ್ಬೋದು, ನಮ್ಮ ಕಬ್ಬನ್ನು ಕೊಡಿ ಹೊಡ್ಕತ್ತೀವಿ ಹೊಡ್ಕತ್ತೀವಿ ಅಂತ ಹೇಳಿ ಕೆಲವು ಕಡೆ ಎಲ್ಲ 9 ತಿಂಗಳು 10 ತಿಂಗಳಾಗಿರೋಂಥ ಕಬ್ಬನ್ನೇ ತರ್ಕೊತಾ ಇದ್ದಾರೆ. ಯಾಕೆ ಅಂದ್ರೆ ಕಬ್ಬು ಶಾರ್ಟೇಜ್ ಇದೆ. ಇದನ್ನ ಯಾಕೆ ಜಿಲ್ಲಾಡಳಿತ ಅಲ್ಲಿ ಸರ್ಕಾರ ಅಲ್ಲಿ ಮನಗಣ್ತಾ ಇಲ್ಲ? ಏನು ಇವರು ಬರೀ ಚುನಾವಣೆಯಲ್ಲಿ ಭರವಸೆ ಕೊಡೋದಕ್ಕೆ ಮಾತ್ರ ಸಿದ್ದರಾಮಯ್ಯನವರು ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ಮತ್ತೆ ಇದೇ ರೀತಿ ಇದೇ ಈ ಕ್ಷೇತ್ರದ ವಾಜಮಂಗಲ ಕಡ್ಕೊಳದಿಂದ ವಾಜಮಂಗಲದವರೆಗೆ ಹೈ ಟೆನ್ಷನ್ ವೈರು ಹೋಗಿದೆ. ಇದು CM ಅವರ ಕ್ಷೇತ್ರ, CM ಅವ್ರ ಕ್ಷೇತ್ರ ಸೇರುತ್ತೆ. ಅದನ್ನ ಹೈ ಟೆನ್ಷನ್ ವೈರು ಹೋಗೋಂಥ ಹಾದಿ ಏನಿದೆ, ಆ ಹಾದಿನಲ್ಲಿ ತುಂಡು ಭೂಮಿಗಳು ಜಾಸ್ತಿ ಇದೆ. ಅಂದರೆ ಅತಿ ಸಣ್ಣ ಅತಿ ಸಣ್ಣ ರೈತರು ಅಲ್ಲಿ ಇದ್ದಾರೆ. ಅವರೆಲ್ಲ 10 ಕುಂಟೆ, 20 ಕುಂಟೆ, 30 ಕುಂಟೆ, 1 ಎಕರೆ ಈ ರೀತಿ ಇದೆ. ಅವರು ಅದರಲ್ಲೂ ಕೂಡ 3 ಜನ 4 ಜನ ಅಣ್ಣ ತಮ್ಮಂದಿರು ಇರ್ತಾರೆ. ತುಂಡು ಭೂಮಿ ಹೊಂದಿರೋಂಥ ಭೂಮಿಗಳನ್ನ ಇವರು ಟವರ್ ಹಾಕಿ ಅದ್ರ ಮೇಲೆ ಲೈನು ಎಳೆದ್ಬಿಟ್ರೆ ಅಲ್ಲಿ ಏನೂ ಕೂಡ ರೈತ ಮಾಡೋಕ್ಕಾಗ್ತಾ ಇಲ್ಲ. ಏನೇ ಅದು ಏನು ಬೆಲೆ ಅಕ್ಕಪಕ್ಕ ಎಲ್ಲ ಲೇಔಟ್ಗಳಾಗಿದೆ. ಒಂದೊಂದು ಕುಂಟೆಗೆ ಇದನ್ನ ಸಿದ್ದರಾಮಯ್ಯನವರು ಅರ್ಥ ಮಾಡ್ಕೋಬೇಕು. ಸಿದ್ದರಾಮಯ್ಯನವರ ಕ್ಷೇತ್ರ ಇದು. ಒಂದೊಂದು ಕುಂಟೆಗೆ ಅಲ್ಲೆಲ್ಲ ಲೇಔಟ್ಗಳಲ್ಲಿ ಒಂದೊಂದು ಕುಂಟೆಗೆ 8ರಿಂದ 10 ಲಕ್ಷ ನಡೀತಾ ಇದೆ ಬೆಲೆ. ಆದರೆ ಇವರು ಕೇವಲ 10,000 15,000 ರೂಪಾಯಿ ಭಿಕ್ಷೆ ರೂಪದ ಹಣವನ್ನು KPTCL ಕೊಡ್ತಾ ಇದ್ರು ಕೂಡ ಇದಕ್ಕೂ ಕೂಡ ಜಿಲ್ಲಾಧಿಕಾರಿಗಳೇ ಅಧ್ಯಕ್ಷರಿದ್ದಾರೆ. ಆ ಕಮಿಟಿಲಿ ಕೂಡ ಜಿಲ್ಲಾಧಿಕಾರಿಗಳೇ ನಿರ್ಣಯ ಮಾಡೋದು, ಸಭೆ ಮಾಡೋದು ಅವರೇ, ಮತ್ತೆ ಈ ಪರಿಹಾರ ನಿರ್ಣಯ ಮಾಡೋದು ಕೂಡ ಅವರೇ. ಯಾಕೆ ಕಣ್ಮುಚ್ಚಿ ಕುಳಿತಿದ್ದಾರೆ ಜಿಲ್ಲಾಡಳಿತ? ಅದಕ್ಕೆ ನಾವು ಪ್ರಶ್ನೆ ಮಾಡ್ಲಿಕ್ಕೆ ಬಂದಿದ್ದೀವಿ. ಮತ್ತೆ ಇದೇ ಕ್ಷೇತ್ರದಂತ ಸಿದ್ದರಾಮಯ್ಯನವರು ಕೂಡ ಯಾಕೆ ಕಣ್ಮುಚ್ಚಿ ಕೂತಿದ್ದಾರೆ? ಹಲವಾರು ಬಾರಿ ಅವರು ಕೂಡ ಮನವಿ ಪತ್ರ ಕೊಟ್ಟಿದ್ದೀವಿ. ಯಾವುದೇ ರೀತಿ ಕ್ರಮ ತಗೊಳ್ಳಂತೆ ಯಾಕೆ ಕೂತಿದ್ದೀರಿ? ಅಲ್ಲಿಯ ತುಂಡು ಭೂಮಿ ಹೊಂದಿರೋಂಥ ರೈತರು ಎಲ್ಲಿ ಹೋಗ್ಬೇಕು? ಅದಕ್ಕೆ ನಾವು ಭೂಮಿ ಏನು ತಗೊಳ್ತೀರಿ, ಅದ್ರ ಬದಲಾಗಿ ಬೇರೆ ಕಡೆ ಭೂಮಿ ಕೊಡಿ ಅನ್ನೋದು ನಮ್ಮ ವಾದ ಇದೆ. ನಿಮ್ಮ ಪರಿಹಾರ ಭಿಕ್ಷಾ ರೂಪದ ಪರಿಹಾರ ಹಣ ಬೇಕಾಗಿಲ್ಲ ನಮಗೆ. ನಮಗೆ ಬೇಕಾಗಿರೋದು ಅದರ ಬದಲಾಗಿ ಬೇರೆ ಕಡೆ ಭೂಮಿ ಕೊಡಬೇಕು ಅನ್ನೋದು ಹೇಳಿ ನಮ್ಮ ಸಂಘಟನೆಯಿಂದ ಒತ್ತಾಯ ಇದೆ. ಆ ಒಂದು ಉದ್ದೇಶ ಇಟ್ಕೊಂಡು ಜಿಲ್ಲೆಯ ಸಾಕಷ್ಟು ಪದಾಧಿಕಾರಿಗಳು, ರೈತ ಮುಖಂಡರುಗಳು ಈ ಒಂದು ಬೆಳೆ ಈಗ ನಾಟಿ ಮಾಡೋಂಥ ಸಮಯ, ಇಂಥ ಸಮಯದಲ್ಲೂ ಕೂಡ ಬಿಡುವು ಮಾಡ್ಕೊಂಡು ರೈತರು ಕೂಡ ನಮ್ಮ ಜಿಲ್ಲೆಯ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು ಸಾಕಷ್ಟು ಜನ ಬಂದು ನಾವು ಈ ಒಂದು ಹೋರಾಟದಲ್ಲಿ ಭಾಗವಹಿದ್ದೀವಿ. ನನ್ನ ಹೆಸರು ಬರಡನಪುರ ನಾಗರಾಜ್ ಅಂತ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಕಬ್ಬು ಬೆಳೆಗಾರ ಸಂಘ. ಕಬ್ಬು ಬೆಳೆಗಾರರಿಗೆ ಬೆಲೆ ಕೊಡಿಸದ ಜಿಲ್ಲಾಡಳಿತಕ್ಕೆ, ಕಬ್ಬು ಬೆಳೆಗಾರರಿಗೆ ಬಾಕಿ ಕೊಡಿಸದ ಜಿಲ್ಲಾಡಳಿತಕ್ಕೆ.
ಮಾಡುತ್ತಿರುವ ಜಿಲ್ಲಾಡಳಿತಕ್ಕೆ ಮಾಡುತ್ತಿರುವ ಜಿಲ್ಲಾಡಳಿತಕ್ಕೆ, ಮಾಡುತ್ತಿರುವ ಜಿಲ್ಲಾಧಿಕಾರಿಗೆ ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ, ರೈತ ವಿರೋಧಿ ಜಿಲ್ಲಾಧಿಕಾರಿಗೆ ಮಾಡುತ್ತಿರುವ ಅಧಿಕಾರಿಗಳಿಗೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.